ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಅವಲಕ್ಕಿಯಿಂದ ಇಡ್ಲಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ತುಂಬ ರುಚಿಯಾಗಿರುತ್ತೆ ರೆಸಿಪಿ ಇದು. ಒಂದು ಸಲ ನೀವು ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಈ ಅಕ್ಕಿ ನೆನೆಸ್ಬೇಕು, ರುಬ್ಬಬೇಕು, ಟೈಮ್ ಇಲ್ಲ ಅಂದರೆ ಈ ರೀತಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸೂಪರಾಗಿರೋ ರೆಸಿಪಿ ಇದು. ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿರುತ್ತೆ. ನಾನು ಒಂದು ಕಪ್ಪು ರವೆ ತಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಇದೆ ರವೆ. ನಾನು ಮಿಕ್ಸಿ ಜಾರೊಳಗೆ ಸ್ವಲ್ಪ ನೆನೆಸಿಟ್ಕೊತ ಇದ್ದೀನಿ. ಹಾಗೆ ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಅವಲಕ್ಕಿನೇ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ರವೆ ಸ್ವಲ್ಪ ಕಮ್ಮಿ ತಗೊಂಡಿದ್ದೀನಿ. ಕ್ವಾಂಟಿಟಿ ಈ ಅವಲಕ್ಕಿಯಿಂದ ಇಡ್ಲಿ ಮಾಡ್ತಿರೋದ್ರಿಂದ ಅವಲಕ್ಕಿದು ಜಾಸ್ತಿ ಇರಬೇಕು ಕ್ವಾಂಟಿಟಿ. ಸೊ ಹಂಗಾಗಿ ಅವಲಕ್ಕಿನೇ ಜಾಸ್ತಿ ತಗೊಂಡು ರವೆ ಕಮ್ಮಿ ತಗೊಂಡಿದ್ದೀನಿ. ನೋಡಿ, ಕ್ಲೀನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ಒಂದು ಟೂ ಅವರ್ಸ್ ಆಗಿತ್ತು, ಚೆನ್ನಾಗಿ ನೆಂದಿದೆ. ರವೆನೂ ಅಷ್ಟೇ ಚೆನ್ನಾಗಿ ನೆಂದಿದೆ. ಈಗ ಅದಕ್ಕೆ ರವೆ ಒಳಗೆ ನಾನು ಜಾರೊಳಗಡೆನೇ ನೆನೆಸಿಟ್ಕೊಂಡಿದ್ದೆ ಆ ರವೆನ. ಯಾಕೆಂದರೆ ಬೇರೆ ಕಡೆ ಬೇರೆ ಪಾತ್ರೆಯಲ್ಲಿ ನೆನೆಸಿಟ್ಕೊಂಡ್ರೆ ಅದು ಇದು ಮಾಡೋ ಅಷ್ಟರಲ್ಲಿ ಎಲ್ಲ ಅರ್ಧ ಕೆಳಗಡೆನೇ ಹೋಗಿ ಹೋಗುತ್ತೆ ಅಂದ್ಬಿಟ್ಟು ಈ ಜಾರೊಳಗೆ ನೆನೆಸಿಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಅವಲಕ್ಕಿ ಸೇರಿಸ್ಕೊಂಡು ಅದು ಅದೇ ಜಾರಿಗೆ ನುಣ್ಣಗೆ ನಾವು ಇಡ್ಲಿ ದೋಸೆಗೆಲ್ಲ ರುಬ್ಕೊಂತೀವಲ್ಲ, ಸೊ ಅದೇ ರೀತಿ ನಾನು ರುಬ್ಕೊಂಡಿದ್ದೀನಿ. ಈಗ ಮಿಕ್ಕಿರೋ ಅವಲಕ್ಕಿನೂ ಅಷ್ಟೇ ಅದೇ ರೀತಿ ರುಬ್ಕೊಂಬರ್ತೀನಿ ನಾನು. ಅಂದರೆ ಸ್ವಲ್ಪ ಗಟ್ಟಿಯಾಗಿ ನೀರು ಒಂದು ಸ್ವಲ್ಪ ಕಮ್ಮಿ ಹಾಕೊಂಡು ಗಟ್ಟಿ ಗಟ್ಟಿಯಾಗಿ ರುಬ್ಕೊಂಬನ್ನಿ ನೋಡಿ ಈ ರೀತಿ. ಯಾಕೆಂದರೆ ನಾವು ಮಿಕ್ಸ್ ಮಾಡಬೇಕಾದ್ರೆ ಅದು ತೆಳ್ಳಗಿತ್ತಲ್ಲ ಫಸ್ಟು ನಾವು ರುಬ್ಬಿದಾಗ ಸರಿ ಹೋಗುತ್ತೆ ಕ್ವಾಂಟಿಟಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಳಿ ಬರಲಿ ಅಂದ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಮೊಸರು ಸೇರಿಸ್ಕೊಂಡಿದ್ದೆ. ಒಂಚೂರು ಅಡುಗೆ ಸೋಡಾ ಒಂದು ಕಾಲು ಟೇಬಲ್ ಸ್ಪೂನು. ಅಡುಗೆ ಸೋಡಾ ಇಲ್ಲ ಅಂದರೆ ಇನೋ ಪೌಡ್ರ್ ಆದರೂ ಸೇರಿಸ್ಕೊಬೋದು, ಅದು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಉಬ್ಬಿ ಬರುತ್ತೆ. ನಾವು ಇಡ್ಲಿಗೆ ಯಾವ ಯಾವ ರೀತಿ ಇದು ಮಾಡ್ಕೊತೀವೋ. ಈಗ ನಾನೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ನೀರು ನೀರು ಹಾಕೊಂಡು ಬಿಸಿ ಇಟ್ಕೊಂಡಿದ್ದೀನಿ. ಈಗ ಇಡ್ಲಿ ಪಾತ್ರೆಗೆ ಎಣ್ಣೆ ಇದು ಮಾಡ್ಕೊತಾ ಇದ್ದೀನಿ. ಎಣ್ಣೆ ಅಪ್ಲೈ ಮಾಡ್ಕೊಂಡು ನಿಮಗೆ ಒಂದು ಸ್ಪೂನು ಎರಡು ಸ್ಪೂನು ಎಷ್ಟು ಬೇಕು ನೋಡಿ ಅಷ್ಟು ಸೌಟು ಇದರಲ್ಲಿ ಹಾಕೊಳ್ಳಿ. ನೋಡಿ ಇವಾಗ ನಾನು ಎಣ್ಣೆ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಎರಡು ಸ್ಪೂ ಎರಡು ಸೌಟು ಅಷ್ಟು ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ಬೇಡ, ಹುಬ್ಬು ಉಬ್ಬುತ್ತಲ್ಲ, ಸೊ ಹಂಗಾಗಿ ನಾನು ಸ್ವಲ್ಪ ಕಮ್ಮಿನೇ ಇದು ಮಾಡ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನೀರು ನಾನು ಬಿಸಿ ಇಟ್ಟಿದ್ನಲ್ಲ ನೋಡಿ ಈ ಥರ ಇಡ್ಲಿ ಪಾತ್ರೆಗೆ ಸೇರ್ಕೊಂಡು ಸೇರಿಸ್ಕೊಂಡು ಅದನ್ನು ಸ್ಟೀಮಲ್ಲಿ ಬೇಯಕ್ಕೆ ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ, ಅಷ್ಟೇ ಸ್ಮೂತಾಗಿದೆ ಇಡ್ಲಿ ಇದು. ಒಂದು ಸಲ ನೀವು ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನೋಡಿ ಎಲ್ಲ ಇಡ್ಲಿನೂ ಇದೇ ರೀತಿ, ಮಿಕ್ಕಿರೋ ಹಿಟ್ಟು ಕೂಡ ಇದೇ ರೀತಿ ಇದು ಮಾಡ್ಕೊಳ್ಳಿ.